ನನಗೆ ಗೊತ್ತಿಲ್ಲ ದಿನೇಶ್ ಗುಂಡೂರಾವ್ ಯಾವಾಗ ಅವ್ರ ಕಾಂಗ್ರೆಸ್ ಪಾರ್ಟಿಯವರು ಇಂಟೆಲಿಜೆನ್ಸಿ ಖಾತೆಯನ್ನು ಕೊಟ್ಟರು ಅಂತ ನನಗೆ ಗೊತ್ತಿಲ್ಲ. ಸದ್ಯಕ್ಕೆ ಅವರು ನಮ್ಮ ಅಶ್ವಥ್ ನಾರಾಯಣ ಅವರು ಹೇಳಿದ ರೀತಿ ಅವರ ಆರೋಗ್ಯ ಸಚಿವರು ಮತ್ತು ಆರೋಗ್ಯ ಏನದು ಸದ್ಯಕ್ಕೆ ಬಾಣಂತಿಯರ ಜೀವವನ್ನು ಕಾಪಾಡಿದ್ರೆ ಸಾಕಾಗೈತೆ.
ಬಾಣಂತಿಯರ ಜೀವ ಕಾಪಾಡಲಿ.
ಅವರು ಬಾಣಂತಿಯರ ಜೀವ ಕಾಪಾಡೋದ್ರ ಬಗ್ಗೆ ನೋಡಲಿ, ದೇಶದ ಬಗ್ಗೆ ನೋಡೋಕ್ಕೆ ಅಲ್ಲಿನ ಮಫ್ತಿ ಇವರಲ್ಲ ಮುಖ್ಯಮಂತ್ರಿ ಇದ್ದಾರೆ, ಒಮರ್ ಅಬ್ದುಲ್ಲಾ ಅವರು ಅಲ್ಲಿನ ಮುಖ್ಯಮಂತ್ರಿಗಳಿದ್ದಾರೆ.
ಒಮರು.
ಅವರೇನು BJP ಅವರಲ್ಲ. ಅಲ್ಲಿ ಪೊಲೀಸ್ ಇದೆ, ಕೇಂದ್ರದ ಪಡೆನೂ ಕೂಡ ಸಹಾಯಕ್ಕೆ, ಅಲ್ಲಿನ ರಾಜ್ಯ ಸರ್ಕಾರದ ಸಹಾಯಕ್ಕೆ ಕೇಂದ್ರದ ಪಡೆನೂ ಕೂಡ ಇದೆ. ಅದರಿಂದ ಕೇಂದ್ರ ಸರ್ಕಾರ ಮತ್ತು ಅಲ್ಲಿನ ರಾಜ್ಯ ಸರ್ಕಾರ, ಅದೇನು BJP ಸರ್ಕಾರ ಅಲ್ಲ, ಎರಡೂ ಕೂಡ ಒಟ್ಟಿಗೆ ಈಗ ಧೈರ್ಯದಿಂದ ಒಟ್ಟಾಗಿ ಎದುರಿಸ್ತಾ ಇದ್ದಾರೆ. ಇದರಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಹೊಡೆದಿರೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಒಟ್ಟಾಗಿರಬೇಕೇ ಹೊರತು ಆ ವೈಫಲ್ಯ ಈ ವೈಫಲ್ಯ ಅಂತ ಹೇಳೋ ಅಂಥದ್ದು ಈ ಸಂದರ್ಭದಲ್ಲಿ ಒಳ್ಳೆಯದಲ್ಲ. ಇದು ದೇಶ ಕಣ್ಣೀರು ಸುರಿಸ್ತಾ ಇರೋವಂಥ ಸಂದರ್ಭದಲ್ಲಿ ಅದೇನೋ ಬೆಂಕಿಗೆ ಮನೆಗೆ ಬೆಂಕಿ ಬಿದ್ದರೆ ಗಳ ಎಳೆಯುವಂಥ ವ್ಯವಸ್ಥೆ ಆಗಬಾರ್ದು, ಒಟ್ಟಾಗಿ ನಿಲ್ಲಬೇಕು ಇವತ್ತು.